Renukaswamy ಕೊಲೆ ಪ್ರಕರಣ ಆರೋಪ darshan, pavithragowda ಸೇರಿ ಆರೋಪಿಗಳನ್ನ ಶೆಡ್ ಬಳಿಗೆ ಸ್ಥಳ ಮಹಜರಿಗೆ ಕರೆತರುವ ಹಿನ್ನೆಲೆ ರಸ್ತೆ ಕ್ಲಿಯರ್ ಮಾಡಿಸ್ತಾ ಇದ್ದಾರೆ ಪೊಲೀಸರು. ಯಾವ ಕ್ಷಣದಲ್ಲಾದರೂ ಸ್ಥಳ ಮಹಜರಿಗೆ ಆರೋಪಿಗಳನ್ನ ಕರೆತರಲಿದ್ದಾರೆ ಪೊಲೀಸರು. ಭದ್ರತೆಯನ್ನ ಹೆಚ್ಚು ಮಾಡ್ತಿದ್ದಾರೆ ಪೊಲೀಸರು. ಶೆಡ್ ಬಳಿ ಬರುತ್ತಿರುವ ಅಭಿಮಾನಿಗಳನ್ನ ವಾಪಸ್ ಕಳುಹಿಸಿದ ಪೊಲೀಸರು. ACP Bharath Reddy, inspector Bharath shed ಬಳಿಗೆ ಭೇಟಿ. ಶೆಡ್ ಮುಂಭಾಗ ಕ್ರೈಮ್ ಟೇಪ್ ಹಾಕಿದ್ದಾರೆ ಪೊಲೀಸರು. ಪಟ್ಟಣಗೆರೆ ಶೆಡ್ಗೆ ಬಂದ ಫೋರೆನ್ಸಿಕ್ ಟೀಮ್ renukaswamy ಮೇಲೆ ಹಲ್ಲೆ ಮಾಡಿದ ಸ್ಥಳಕ್ಕೆ ಭೇಟಿ. ಟಿಟಿ ವಾಹನದಲ್ಲಿ ಬಂದ 4 ಜನರ ತಂಡ. ಸ್ಥಳ ಮಹಜರು ಮಾಡಲು ಮುಂದಾದ ತಂಡ. ಕಾರ್ ಗೋಡೌನ್ಗಿಂತ ಮುಂಚೆ ಇರುವ ಜೆಸಿಬಿಗಳನ್ನ ನಿಲ್ಲಿಸಿರುವ ಜಾಗಕ್ಕೆ ಭೇಟಿ ನೀಡಿದ್ದಾರೆ ಫೋರೆನ್ಸಿಕ್ ತಂಡ.
ಅಲ್ಲಿ ಕ್ಯಾಮ್ರಾ ಇದೆ.
Sir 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 police sir please.
ಈ ಕಡೆ ಬೇಡ, ಆ ಕಡೆ ಹೋಗಿ, ಆ ಕಡೆ ಹೋಗಿ.
ಅಣ್ಣ ಹೇಳು.
ಓ ಈ ಕಡೆ.
ಸರ್, ಪ್ಲಾನ್ಡ್ ಬೇಕು ಅಂತ.
ಉಮಾ, ಉಮಾ, ಒಂದು ಬ್ಯಾಟ್ರಿ. ಇಲ್ಲ ಇಲ್ಲ, ಇದೇ ಕ್ಯಾಮ್ರಾ ಎತ್ಕೋ. ಹಲೋ, ಹಾಂ, ಸೆಡ್ಡು. ಹಾಂ, ಒಳಗಡೆ ಇದೆಯಾ? ಇನ್ನೂ ಇಲ್ಲ, ಇನ್ನೂ ಇಲ್ಲ. ಆಚೆ ಆಚೆ. ಇಲ್ಲ ಇಲ್ಲ, ಅವನಿಲ್ಲ. ತೋ ಸೆಡ್ ಹತ್ರ ಇದೆ ಅಂತ ಹೇಳ್ತಾ ಇಲ್ವಾ?
ಯಾರೋ ನೋಡ್ತಾವ್ರಲ್ಲ, ಯಾರದು?
ಅಡ್ಡ ನಿಂತ್ಕೊಂಡು ಒಳಗಡೆ ಕಳಿಸ್ತಾರೆ.
ಊಟನಾ?
ಹ್ಞೂ.
ಅಲ್ಲ, ಈಗ ಇವ್ರು ಯಾಕೆ ಹಿಂಗೆ ಇಳ್ಕೊಂಡು ಕರ್ಕೊಂಡು ಹೋದ್ರೆ ಏನಂತ? ಇಳಿಸ್ಕೊಂಡು ಕರ್ಕೊಂಡು ಹೋಗೋದಲ್ಲ.
ಕ್ಷಣ ಕ್ಷಣದ ಸುದ್ದಿಗಾಗಿ News 81 Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.